Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ವಿಡಿಯೋಗಳು ಇಷ್ಟವಾಗುತ್ತಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಮಹಾವೀರನಿಗೆ ಅತ್ಯುನ್ನತವಾದ ಪಾರಮಾರ್ಥಿಕ ಜ್ಞಾನ ಈ ಕೆಳಕಂಡ ನದಿ ತೀರದಲ್ಲಿ ಲಭಿಸಿತು. ಆಯ್ಕೆಗಳು: ರುಜುಪಾಲಿಕ, ಹೈದಾಸ್ಪಸ್, ಗಂಗಾ, ಅಕ್ಷಿಣಿ. ಸರಿಯಾದ ಉತ್ತರ ರುಜುಪಾಲಿಕ. ಜೈನ ಧರ್ಮದ ಪ್ರಥಮ ತೀರ್ಥಂಕರ ಯಾರು? ಆಯ್ಕೆಗಳು: ಮಹಾವೀರ, ವೃಷಭನಾಥ, ಸಿದ್ಧಾರ್ಥ, ವರ್ಧಮಾನ. ಸರಿಯಾದ ಉತ್ತರ ವೃಷಭನಾಥ. ಗೌತಮ ಬುದ್ಧ ಮೊದಲು ಬೋಧಿಸಿದ ಸ್ಥಳ ಯಾವುದು? ಆಯ್ಕೆಗಳು: ಕುಶಿನಗರ, ಸಾರನಾಥ, ಉರುವೆಲ್, ವೈಶಾಲಿ. ಸರಿಯಾದ ಉತ್ತರ ಸಾರನಾಥ. ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಆಯ್ಕೆಗಳು: ದಾದಾಬಾಯಿ ನವರೋಜಿ, ಬಾಲಗಂಗಾಧರ್ ತಿಲಕ್, ರಾಜಾರಾಮ್ ಮೋಹನ್ ರಾಯ್, ಲಾಲಾ ಲಜಪತ್ ರಾಯ್. ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯ್. ಆರ್ಯ ಸಮಾಜದ ಸ್ಥಾಪಕರು ಯಾರು? ಆಯ್ಕೆಗಳು: ಆತ್ಮಾರಾಮ್ ಪಾಂಡುರಂಗ್, ರಾಜಾರಾಮ್ ಮೋಹನ್ ರಾಯ್, ದಯಾನಂದ ಸರಸ್ವತಿ, ಜ್ಯೋತಿರಾವ್ ಫುಲೆ. ಸರಿಯಾದ ಉತ್ತರ ದಯಾನಂದ ಸರಸ್ವತಿ. ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರು? ಆಯ್ಕೆಗಳು: ಬಸವೇಶ್ವರ, ಶಂಕರಾಚಾರ್ಯರು, ಅಕ್ಕಮಹಾದೇವಿ, ರಾಮಾನುಜಾಚಾರ್ಯರು. ಸರಿಯಾದ ಉತ್ತರ ಬಸವೇಶ್ವರ. ಜೈನ ಧರ್ಮದ ಕೊನೆಯ ತೀರ್ಥಂಕರರು ಯಾರು? ಆಯ್ಕೆಗಳು: ಪಾರ್ಶ್ವನಾಥ, ವೃಷಭನಾಥ, ಮಹಾವೀರ, ಮಣಿಸುಬ್ರತ. ಸರಿಯಾದ ಉತ್ತರ ಮಹಾವೀರ.
ಮೊದಲ ಬೌದ್ಧ ಮಹಾಸಭೆ ನಡೆದದ್ದು ಎಲ್ಲಿ? ಆಯ್ಕೆಗಳು: ಪಾಟಲಿಪುತ್ರ, ಕಾಶ್ಮೀರ, ರಾಜಗೃಹ, ಉಜ್ಜಯಿನಿ. ಸರಿಯಾದ ಉತ್ತರ ರಾಜಗೃಹ. ಶಂಕರಾಚಾರ್ಯರು ಪ್ರತಿಪಾದಿಸಿದ ತತ್ವ ಯಾವುದು? ಆಯ್ಕೆಗಳು: ವಿಶಿಷ್ಟಾದ್ವೈತ, ಅದ್ವೈತ, ದ್ವೈತ, ವೇದಾಂತ. ಸರಿಯಾದ ಉತ್ತರ ಅದ್ವೈತ. ಶ್ರೀ ಮಧ್ವಾಚಾರ್ಯರು ಪ್ರತಿಪಾದಿಸಿದ ತತ್ವ ಯಾವುದು? ಆಯ್ಕೆಗಳು: ದ್ವೈತ, ವಿಶಿಷ್ಟಾದ್ವೈತ, ಅದ್ವೈತ, ಶಕ್ತಿ ವಿಶಿಷ್ಟಾದ್ವೈತ. ಸರಿಯಾದ ಉತ್ತರ ಆತ್ಮೀಯ ಸಭಾವನ್ನು ಪ್ರಾರಂಭಿಸಿದವರು ಯಾರು? ಆಯ್ಕೆಗಳು: ರಾಜಾರಾಮ್ ಮೋಹನ್ ರಾಯ್, ದಯಾನಂದ ಸರಸ್ವತಿ, ಕೇಶವಚಂದ್ರ ಸೇನ್, ದೇವೇಂದ್ರನಾಥ್ ಠಾಗೂರ್. ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯ್. ಬುದ್ಧನ ಧರ್ಮಚಕ್ರ ತಿರುಗಲು ಪ್ರಾರಂಭವಾದ ಸ್ಥಳ ಯಾವುದು? ಆಯ್ಕೆಗಳು: ಸಾರನಾಥ, ರಾಜಗೃಹ, ಬುದ್ಧಗಯಾ, ಕುಶಿನಗರ್. ಸರಿಯಾದ ಉತ್ತರ ಸಾರನಾಥ. ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಲು ಮರೆಯದಿರಿ. ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. Thanks for watching.